ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ತೋಟದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ನಮ್ಮ ತೋಟ, ಅಡಿಕೆ ತೋಟ, ತೆಂಗಿನ ತೋಟ. ಸುಮಾರು ಒಂದು 700 ಗಿಡ ಅಡಿಕೆ ತೋಟ ಇದೆ. ಒಂದು 90 ಗಿಡ ತೆಂಗಿನ ತೋಟ ಇದೆ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ತೋಟ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಈ ಕೃಷಿ ಬಗ್ಗೆ ಮತ್ತು ಈ ಹಿಂದೂ ದೇವಸ್ಥಾನಗಳ ಬಗ್ಗೆ ಮತ್ತು ಈ ಹಳ್ಳಿ ಜೀವನದ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ.
Who stopped you?
Please support ಮಾಡಿ. ಒಂದ್ಸರಿ ಸರ್ಚ್ ಮಾಡಿ ಹೋಗಿ ಚಾನಲಲ್ಲಿ, ಒಳ್ಳೊಳ್ಳೆ ವೀಡಿಯೋಸ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ತೋಟದೊಳಗೆ ಹೋದೆ. ಇಲ್ಲಿ ಯಾರೋ ಒಬ್ರು ಕುತ್ಕೊಂಡು ಕಡ್ಡಿ ಸಿಗಿತಾ ಇದ್ರು, ಯಾರು ಅಂತ ಗೊತ್ತಾಗಲಿಲ್ಲ. ಹತ್ರಕ್ಕೆ ಹೋದ್ರು ಕೂಡ ಗುಂಡು ಹೊಡ್ಸ್ಕೊಂಡಿದ್ರು. ಇದು ಯಾರಿದು ಅಂತ ನೋಡಿದೆ, ಬಟ್ ಸೈಡ್ ಫೇಸಿಂದ ನೋಡ್ತಾ ಇದ್ದೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹತ್ರಕ್ಕೆ ಹೋದ್ಮೇಲೆ ಕನ್ಫರ್ಮ್ ಆಯಿತು, ಅವ್ರು ನಮ್ಮ ಕಸಿನೇ, ನಮ್ಮ ಅಂಕಲ್ಲೇ ಅವರು. ನನಗೆಲ್ಲ ಒಂದು ಕ್ಷಣ ಭಯ ಆಗ್ಬಿಟ್ಟಿತ್ತು, ಯಾವುದೋ ಅನ್ಯಗ್ರಹ ಜೀವಿ ಬಂದ್ಬಿಟ್ಟೈತೆ ಅಂತ. ನೋಡಿ ಸ್ನೇಹಿತರೆ, ನೀರು ಎಷ್ಟೊಂದು ವೇಸ್ಟ್ ಆಗ್ತಾಯಿದೆ. ಈ ನೀರು ವೇಸ್ಟ್ ಆಗೋದು ನೋಡಿದ್ರೆ ಈ ನೀರನ್ನ ಒಂದು 3ರಿಂದ 4 ಗಿಡಕ್ಕೆ ಬಿಡ್ಬೋದು, ಅಷ್ಟು ನೀರು ವೇಸ್ಟ್ ಆಗ್ತಾಯಿದೆ. ಇದೇ ನಮ್ಮ ತೋಟ ನೋಡಿ ಫ್ರೆಂಡ್ಸ್. ಈ ತೋಟ ಮರಗಳು ಬಂದು ಆಲ್ಮೋಸ್ಟ್ ಒಂದು 60 ವರ್ಷದ ಹಳೆಯ ಮರಗಳಿವು. ಒಂದು 3 ಇಯರ್ಸ್ ಬ್ಯಾಕು ಒಂದು 30 ಗಿಡ ಈ ಥರ ತೆಂಗಿನ ಗಿಡ ಹಾಕಿದ್ದೆ ಫ್ರೆಂಡ್ಸ್. ಈ 30 ಗಿಡದಲ್ಲಿ ಉಳಿದಿರೋವೆ 5 ಗಿಡ. ಇಲ್ಲಿಗೆ ಒಂದು ವರ್ಷದ ಹಿಂದೆ ತುಂಬ ಬರಗಾಲ ಬಂದಿತ್ತು. ಆ ಟೈಮಲ್ಲಿ ಗಿಡಗಳೆಲ್ಲ ನಾಶ ಆಗೋಗ್ಬಿಟ್ಟು ಫ್ರೆಂಡ್ಸ್, ಉಳಿದಿರೋದೇ 5 ಗಿಡ ಅಷ್ಟೇ. ಗೌರ್ಮೆಂಟ್ನವರು ಯಾವುದೋ ಪ್ರಾಜೆಕ್ಟ್ ಮಾಡ್ತೀವಿ ಅಂತೇಳಿ ತೋಟಗಳಿಗೆಲ್ಲ ಬಂದು ನಿಮಗೆ ಫ್ರೀಯಾಗಿ ನೀರು ಬಿಡ್ತೀವಿ, ಎಂಥದೋ ಗಂಗಾ ಯೋಜನೆ ಅಂತೇಳಿ ಎಲ್ಲ ತೋಟನೆಲ್ಲ ಒಗೆದು ಎಲ್ಲ ನಾವು ಆಲ್ರೆಡಿ ನಮ್ಮ ಬೋರ್ ಪಾಯಿಂಟ್ ಮಾಡಿಸಿರೋ ಪೈಪ್ಲೈನೆಲ್ಲ ಡ್ಯಾಮೇಜ್ ಮಾಡಿ ನಮ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಿಬಿಟ್ರು ಫ್ರೆಂಡ್ಸ್. ನಮ್ದು ಆಲ್ಮೋಸ್ಟು ಒಂದು 6 ತಿಂಗಳು ನಮ್ಮ ತೋಟಕ್ಕೆ ನೀರೇ ಇರಲಿಲ್ಲ. ಎಲ್ಲ ಪೈಪೆಲ್ಲ ಹೊಡ್ಕೊಂಡು ರಿಪೇರಿ ಮಾಡಿಸೋದು ದೊಡ್ಡ ಹಿಂಸೆ ಆಗೋಯ್ತು. ನೋಡಿ, ಇವ್ರು ಮಾಡೋ ಕೆಲಸಗಳು ಒಂದಾ ಎರಡಾ ಅಂತ. ಇದೇ ನಮ್ಮ ಬೋರ್ವೆಲ್ಲು ಫ್ರೆಂಡ್ಸ್. ಇದು ಕೊರೆಸಿ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಯಿತು. ಬರಗಾಲ ಬಂದರೆ ನಿಂತೋಗ್ಬಿಡುತ್ತೆ. ಆ ಟೈಮಲ್ಲಿ ಟ್ಯಾಂಕರಿಂದ ನೀರು ಹೊಡ್ಸ್ಕೋಬೇಕಾಗುತ್ತೆ ನಾವು. ಇದು ನಮ್ಮ ಅಜ್ಜಿ ಹಾಕಿದ ಮಾವಿನ ಗಿಡ. ಆಲ್ಮೋಸ್ಟ್ ತುಂಬ ವರ್ಷ ಆಯಿತು ಇದು. ಕಾಯಿ ಸ್ವಲ್ಪನೂ ಹುಳಿ ಇರಲ್ಲ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಮಾವಿನ ಸೆಲೆ ಅಂತ ಕರಿತೀವಿ. ಚಿಕ್ಕ ವಯಸ್ಸಲ್ಲಿ ಇದನ್ನು ಬಾಯಿಗೆ ಹಾಕೊಂಡು ಅಗದು ಬಿಡ್ತಾಯಿದ್ವಿ, ಮುಖ ತುಟಿ ಎಲ್ಲ ಗಾಯ ಆಗ್ಬಿಡ್ತಿತ್ತು. ಯಾರಾದರೂ ಈ ಥರ ಮಾಡಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೋ ಕುರಿ ಕಾಯೋರು ನೀರು ಕುಡಿಯೋಕ್ಕೆ ಹೋಗಿ ಪೈಪ್ನ ಹೊಡೆದಾಕ್ಬಿಟ್ಟಿದ್ದಾರೆ. ತುಂಬ ಸರಿ ಈ ಥರ ಮಾಡಿದ್ದಾರೆ. ಅದು ಏನಕ್ಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬನ್ನಿ ಫ್ರೆಂಡ್ಸ್, ಅದು ಏನು ಕತೆ ನೋಡೋಣ ಹೋಗಿ. ಪೈಪ್ ಹೊಡೆದಾಕಿದಾರಂತೆ. ಪೈಪ್ ರಿಪೇರಿ ಮಾಡೋದನ್ನ ತೋರಿಸೋಣ ಅಂತ ಕ್ಯಾಮ್ರಾ ಪ್ಲೇಸ್ ಮಾಡೋಕೆ ಹೋದೆ, ಆದರೆ ಜಾಗನೇ ಸರಿ ಇರಲಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ಇದೇ ರಿಪೇರಿ ಮಾಡಿರೋದು. ಅಲ್ಲಿ ಪೈಪ್ನ ಕಟ್ ಮಾಡಿಬಿಟ್ಟಿದ್ರು ನೀರು ಕುಡಿಯೋಕೆ ಹೋಗಿ, ಅದು ಕ್ಯಾಪ್ ಬಿಚ್ಚೋಕೆ ಹೋಗಿ ಪೈಪ್ನ ಮುರಿದಿದ್ರು. ನೋಡಿ, ಅದರಿಂದಾಗಿ ನೀರು ಎಷ್ಟೊಂದೆಲ್ಲ ವೇಸ್ಟಾಗಿ ಹೋಗಿದೆ ಅಂತ.
ತೋಟದಿಂದ ಸೀದಾ ಮನೆಗೆ ಬಂದೆ. ನಮ್ಮ ಅಕ್ಕನ ಮಕ್ಕಳು ಆಟ ಆಡ್ತಾಯಿದ್ರು. ಇವನು ನಮ್ಮ ಅಕ್ಕನ ಮಗ ಚಿಕ್ಕವನು, ಹಿತಾರ್ಥ್ ಅಂತ. ನಾನು ಅವನಿಗೆ ಗುಂಡ ಗುಂಡ ಅಂತ ಕರಿತೀನಿ. ಸಿಕ್ಕಾಪಟ್ಟೆ ತರಲೆ, ತುಂಬ ಒಳ್ಳೆ ಬೇಬಿ. ಡೈಲಿ ನಮ್ಮಲ್ಲಿ ಇದೇ ಥರ ಫ್ರೆಂಡ್ಸ್, ಈ ಥರ ಸೀರಿಯಲ್ ಆನ್ ಮಾಡಿ ಅವ್ರವ್ರ ಕೆಲಸ ಮಾಡ್ಕೊಂಡಿರ್ತಾರೆ. ಒಬ್ಬರು ಪೂಜೆ ಮಾಡ್ತಿರ್ತಾರೆ, ಒಬ್ಬರು ಅಡುಗೆ ಮಾಡ್ತಿರ್ತಾರೆ. ನೋಡಿ, ಅವ್ರಿಗೆ ಫ್ರೀ TRP channel ಅವ್ರಿಗೆ. ಅದಕ್ಕೆ ನಾವು ಒಂದೊಂದು ಸೀರಿಯಲ್ಸು 4-5 ವರ್ಷ ಓಡೋದು. ತೋಟದಿಂದ ತಂದಿರೋ ಮಾವಿನಕಾಯಿನ ಗುಂಡಂಗೆ ಕೊಯ್ದು ಕೊಟ್ಟೆ ಫ್ರೆಂಡ್ಸ್. ಹೆಂಗಿದೆ? ಸೂಪರ್.
मजा नहीं आ रहा है।
ನಮ್ಮ ಡ್ಯಾಡಿಗೆ ಅವ್ನು ತುಂಬ ಪ್ರೀತಿಯ ಮೊಮ್ಮಗ ಫ್ರೆಂಡ್ಸ್. ಅವ್ನು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಡ್ಯಾಡಿಗೆ. ಇವನು ಅಕಸ್ಮಾತ್ ಅಮ್ಮನ ಜೊತೆ ಊರಿಗೆ ಹೋದರೆ ಡೈಲಿ ಒಂದು 15-20 ಸರಿ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ, ಅಷ್ಟು ಇಷ್ಟ ಅವ್ನು ಕಂಡ್ರೆ. ಫ್ಯಾಮಿಲಿ ಎಲ್ಲ ಚೌಡಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ಅಮ್ಮ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿದರು, ಹಾಗಾಗಿ ಫ್ಯಾಮಿಲಿ ಎಲ್ಲ ಹೊರಡ್ತಾ ಇದ್ದೀವಿ. ಬನ್ನಿ ನೀವು ಹೋಗೋಣ ನಮ್ಮ ಜೊತೆ. ಅಪ್ಪ ಚಿಕನ್ ತೊಗೊತಾ ಇದ್ದಾರೆ ಅಂಗಡಿಗೆ ಹೋಗಿ ಪೂಜೆಗೆ. ಅಲ್ಲಿ ಕೋಳಿ ಕಟ್ ಮಾಡಬೇಕು ಪೂಜೆಲಿ, ಅದಕ್ಕೋಸ್ಕರ ಚಿಕನ್ ತೊಗೊತಾ ಇದ್ದಾರೆ ಫ್ರೆಂಡ್ಸ್. ಇದೇ ನಮ್ಮೂರಿನ ಚೌಡೇಶ್ವರಿ ದೇವಸ್ಥಾನ. ಇಲ್ಲೆಲ್ಲ ಬಂದು ಭಕ್ತರು ಹರಕೆ ಹೊತ್ಕೊಂಡು ಇಲ್ಲಿ ಕುರಿ ಕೋಳಿ ಕೊಯ್ತಾರೆ. ನಾವು ಕೋಳಿ ತೊಗೊಂಬಂದಿದ್ದೀವಿ ಇವತ್ತು ಪೂಜೆ ಮಾಡೋಣ ಅಂತೇಳಿ. ಇದೆ ನೋಡಿ, ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಡೋರ್ ಹಾಕಿರ್ತಾರೆ, ನಾವೇ ಪೂಜೆ ಮಾಡಿಕೊಂಡು ಕೋಳಿ ಕೊಯ್ಕೊಂಡು ತೊಗೊಂಡೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗೀತು, ಕೋಳಿ ಎಲ್ಲ ಕಟ್ ಮಾಡಿದ್ವಿ. ಕಟ್ ಮಾಡೋದನ್ನ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಅಪ್ಪಾಜಿ ಅಮ್ಮಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಊರಿಗೆ ಹೋಗೋಣ ವಾಪಸ್ ಮನೆಗೆ, ಹೊಸದುರ್ಗ. ಗಾಡಿ ಹಾರ್ನ್ ಆದ ತಕ್ಷಣ ಗುಂಡ ಹೊರಗೆ ಓಡ್ ಬಂದ.
ಓಕೆ, ನಾಳೆಲ್ಲ ತವರಿ ಇದನ್ನ ಇವರ ನೋಡಿ.
ಇವರೇ ನಮ್ಮ ಅಕ್ಕ ಫ್ರೆಂಡ್ಸ್. ನಮ್ಮ ಅಪ್ಪಾಜಿಗೆ ಟಯರ್ಡ್ ಆಗಿದೆ ಅಂತೇಳಿ ಅವ್ರ ಕಾಲನ್ನ ಒತ್ತುತ್ತಾ ಇದ್ದಾರೆ. ಅಡುಗೆ ಎಲ್ಲ ರೆಡಿ ಆದಮೇಲೆ ನಾನು ನಮ್ಮ ಅಪ್ಪಾಜಿ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿ ಮಾಡಿದರು ಅಮ್ಮ ಸಾಂಬಾರು. ಆಮೇಲೆ ನಮ್ಮ ಗುಂಡ ಊಟ ಮಾಡಿದ್ನೋ ಇಲ್ವೋ ಅಂತ ಹುಡುಕಾಡಿದೆ, ಎಲ್ಲೂ ಕಾಣಲೇ ಇಲ್ಲ. ಆಮೇಲೆ ರೂಮ್ಗೆ ಹೋಗಿ ನೋಡೋಣ ಅಲ್ಲಿರ್ತಾನೆ ಅಂತ ನೋಡಿದರೆ.